ಇನ್ನು ಹೋಟೆಲ್ ಮಾಲೀಕನ ಮೇಲೆ ಆಗಿರುವಂಥ ಹಲ್ಲೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಹೋಟೆಲ್ ಮಾಲೀಕನ ಮೇಲೆ ಹಲ್ಲೆ ನಡೆಸಿ ಕೊಲೆ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಹಾಸ್ಪಿಟಲಲ್ಲಿ ಚಿಕಿತ್ಸೆಯ ಫಲಕಾರಿ ಆಗದೆ ಹೋಟೆಲ್ ಮಾಲೀಕ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಾ ಇದ್ರು ಹೋಟೆಲ್ ಮಾಲೀಕರು. ಸೊ ಮಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಸಾವನ್ನಪ್ಪಿದ್ದಾರೆ. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ಆಗಿತ್ತು. ಕಳೆದ ತಿಂಗಳ ಹದಿನೆಂಟನೇ ತಾರೀಕಿನಂದು ಈ ಒಂದು ಘಟನೆ ಆಗತ್ತೆ. ಕುಂದಾಪುರ ಮೂಲದ ವಿಜಯೇಂದ್ರ ಶೆಟ್ಟಿ ಹಲ್ಲೆಗೆ ಒಳಗಾಗಿರುವಂಥ ವ್ಯಕ್ತಿ, ಮಂಜುನಾಥ್ ಟಿಫನ್ ಸೆಂಟರ್ ಮಾಲೀಕ ಈತ ವಿಜಯೇಂದ್ರ ಅಂಥೇಳಿ. ಹೋಟೆಲ್ ಸಪ್ಲೈರಿಂದ ಮಾರಣಾಂತಿಕವಾಗಿ ಹಲ್ಲೆ ಆಗತ್ತೆ. ಕೊಲೆ ಯತ್ನ ಬಳಿಕ ಮಾಧ್ಯಮಗಳಿಗೆ ಆತ ದಿಕ್ಕು ತಪ್ಪಿಸುವಂಥ ಪ್ರಯತ್ನ ಕೂಡ ಮಾಡ್ತಾನೆ, ಬೇರೆ ಬೇರೆ ರೀತಿಯಾದ ಹೇಳಿಕೆಯನ್ನು ಕೊಡ್ತಾನೆ. ಪೊಲೀಸರ ತನಿಖೆ ವೇಳೆ ಅಸಲಿ ಕಹಾನಿ ಗೊತ್ತಾಗತ್ತೆ, ಬೆಳಕಿಗೆ ಬರುತ್ತೆ ಯಾಕೆ ಈ ಈ ರೀತಿಯ ಮಾರಣಾಂತಿಕವಾಗಿ ಹಲ್ಲೆ ಆಯಿತು ಅಂತೇಳಿ. ತದನಂತರ ಆರೋಪಿಗಳ ಕೂಡ ಅರೆಸ್ಟ್ ಆಗತ್ತೆ. ಮಂಜಪ್ಪ ಅಲಿಯಾಸ್ ಧನುಷ್ ಕೊಲೆ ಮಾಡಲು ಪ್ರಯತ್ನ ಮಾಡಿರುವಂಥ ಆರೋಪಿ ಈತ. ಮಾರಣಾಂತಿಕವಾಗಿ ಹಲ್ಲೆಗೊಳಗಾಗಿರುವಂಥ ವಿಜಯೇಂದ್ರ ಶೆಟ್ಟಿ ಇವತ್ತು ಸಾವನ್ನಪ್ಪಿದ್ದಾರೆ.
ಉಡು ಉಡುಪಿ ಹತ್ರ ಒಂದು ಗುಳ್ಳಾಡಿ ಅಂತ ಊರವರು. ಇಲ್ಲಿ ಬಂದು ಮೂರು ವರ್ಷ ಆಯಿತು ಹೋಟೆಲ್ ಮಾಡಿ. ನಾನು ಬಂದು ಆರು ತಿಂಗಳಾಯಿತು. ಆಮೇಲೆ ನಾನು ಬೆಳಗ್ಗೆ ಎದ್ದು ಅವರೇ ನಂಗೆ ಫೋನ್ ಮಾಡ್ತಿದ್ರು, ಓಪನ್ ಆಗದೆ ಬಾ ಅಂತ. ಆರು ಆರೂವರೆಗೆ ಫೋನ್ ಮಾಡೋರು. ಅವ್ರು ಫೋನ್ ಮಾಡಿದ್ಮೇಲೆ ನಾನು ಬರ್ತಿದ್ದೆ. ಬಂದಾದಮೇಲೆ ಇವತ್ತು ಇವತ್ತು ಬೆಳಗ್ಗೆ ನಾನು ಬರೋದು ಸ್ವಲ್ಪ ಲೇಟ್ ಆಯಿತು. ಇವ್ರು ಬಂದುಬಿಟ್ಟು ಫೋನ್ ಮಾಡಿದ್ದು, ಯಾರು ಸೀತಾರಾಮ ಸೀತಾರಾಮ್ ಶೆಟ್ಟಿ ಅವರು ಫೋನ್ ಮಾಡಿದ್ರು. ಓಪನ್ ಮಾ ಡೋರ್ ತೆಗಿತಾ ಇಲ್ಲ, ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾಯಿಲ್ಲ, ಬಾ ಇಲ್ಲ ಅಂತಂದು. ಏನೋ ಸ ಹಾಂ, ಒಳಗಡೆಯಿಂದ ಲಾಕ್ ಆಗಿದೆ.
ಒಳಗಡೆಯಿಂದ ಲಾಕ್ ಆಗಿತ್ತಾ?
ಹಾಂ, ಏನೋ ಸೌಂಡ್ ಬರ್ತಾಯಿದೆ ಬಾ ಅಂತ ಹೇಳಿದ್ರು. ನಾನು ಅಷ್ಟೊತ್ತಿಗೆ ಬಂದೆ. ಬಂದು ನೋಡ್ತೀನಿ, ಸೌಂಡ್ ಬರ್ತಾಯಿತ್ತು. ಒಟ್ಟು ಉಸಿರಾಟದ ತೊಂದರೆನೋ ಗೊತ್ತಿಲ್ಲ. ನಾನಂದೆ ನಾವು ಗೊರಕೆ ಹೊಡಿತಾ ಇರಬೇಕು, ಮಲಗಿರ್ಬೇಕು ಅಂದ್ಕೊಂಡೆ. ಆಮೇಲೆ ಅದು ಸ್ವಲ್ಪ ಒಂದು ಹತ್ತು ನಿಮಿಷ ನೋಡಾದ್ಮೇಲೆ ನಮ್ಮ ಬೇಕ್ರಿ ಅಣ್ಣಗೆ ಫೋನ್ ಮಾಡಿದೆ, ಸುಖೇತ್ ಅಣ್ಣ ಅವ್ರು ಬಂದು ಬಂದಾದಮೇಲೆ ಅವರು ಅದೇ ನೋಡಿದ್ರು, ಒಂದು ಹತ್ತು ನಿಮಿಷ ನೋಡಿದ್ರು. ಆಮೇಲೆ ಏನು ಓಪನ್ ಮಾಡಿಲ್ಲ, ಡೋರ್ ಗೀರ್ ಏನು ತೆಗಿಲಿಲ್ಲ. ಆಮೇಲೆ ನನಗೆ ಇದು ಬೇಕ್ರಿಲಿ ಹೋಗ್ಬಿಟ್ಟು ಒಂದು ಏನಾದ್ರು ಕಿಟಕಿ ಓಪನ್ ಮಾಡೋಕೆ ಏನಾದ್ರು ತೊಗೊಬಾ ಅಂದರು. ಹೋಗಿ ತೊಗೊಬಂದೆ, ಓಪನ್ ಮಾಡಿದೆ. ಕಿಟಕಿ ಓಪನ್ ಮಾಡಿದ ಕೂಡಲೇ ಫುಲ್ ಮುಖ ಎಲ್ಲ ಬ್ಲಡ್ ಆಗಿತ್ತು. ಒಂಥರ ಉಸಿರಾಟ ಹಿಂಗೆ ಗೊರ್ರ ಗೊರ್ರ ಅಂತ ಸೌಂಡ್ ಬರ್ತಾಯಿತ್ತು. ಆಮೇಲೆ ಹೋಗ್ಬಿಟ್ಟು.
ಕಳೆದ ತಿಂಗಳು ಹದಿನೆಂಟನೇ ತಾರೀಕಿಗೆ ಆಗಿರುವಂಥ ಘಟನೆ ಇದು. ಕುಂದಾಪುರ ಮೂಲದ ವಿಜಯೇಂದ್ರ ಶೆಟ್ಟಿ ಹಲ್ಲೆಗೊಳಗಾಗಿರುವಂಥ ವ್ಯಕ್ತಿ. ಆತ ಹಲ್ಲೆ ಆದ ತಕ್ಷಣ ಅಲ್ಲಿರುವಂಥ ಸ್ಥಳೀಯ ಹಾಸ್ಪಿಟಲ್ಗೆ ರವಾನೆ ಕೂಡ ಮಾಡಲಾಗಿತ್ತು. ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಾ ಇದ್ರು. ಇವತ್ತು ಚಿಕಿತ್ಸೆ ಫಲಕಾರಿ ಆಗದೆ ಹೋಟೆಲ್ ಮಾಲೀಕ ಸಾವನ್ನಪ್ಪಿರುವಂಥದ್ದು. ಸೊ ಮಂಜಪ್ಪ ಅಲಿಯಾಸ್ ಧನುಷ್ ಕೊಲೆ ಮಾಡಿರುವಂಥ ಆರೋಪಿ ಈತ. ಮಾರಣಾಂತಿಕವಾಗಿ ಹಲ್ಲೆಗೊಳಗಾಗಿರುವಂಥ ವಿಜಯೇಂದ್ರ ಇವತ್ತು ಸಾವನ್ನಪ್ಪಿದ್ದಾರೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ರು. ಚಿಕಿತ್ಸೆ ಫಲಕಾರಿ ಆಗದೆ ಇವತ್ತು ನಿನ್ನೆ ತಡರಾತ್ರಿ ಕೊನೆ ಉಸಿರನ್ನು ಎಳೆದಿರುವಂಥದ್ದು. ಬಟ್ ಆರಂಭದಲ್ಲಿ ಬೇರೆ ಬೇರೆ ರೀತಿಯಾದ ಸ್ಟೇಟ್ಮೆಂಟನ್ನು ಕೊಡ್ತಿದ್ದ ಈತ.
ಈ ಧನುಷ್ ಅಂತೇಳಿ ಕೊಲೆ ಮಾ ಕೊಲೆಗೆ ಪ್ರಯತ್ನ ಮಾಡಿರುವಂಥ ವ್ಯಕ್ತಿ. ತದನಂತರ ಆತನಿಗೆ ಅರೆಸ್ಟ್ ಮಾಡಲಾಗತ್ತೆ. ಅದಾದ ನಂತರ ಬಾಯಿ ಬಿಟ್ಟಿದ್ರು, ಯಾವ ಕಾರಣಕ್ಕಾಗಿ ಪ್ರಯತ್ನ ಹಲ್ಲೆಗೆ ಪ್ರಯತ್ನ ಮಾಡಿದರು ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.